ಇವತ್ತು ಅಫ್ಜಲ್ಪುರ ಪಟ್ಟಣದಲ್ಲಿ ಪತ್ರಿಕಾಗೋಷ್ಠಿ ಕರೆದಿರುವಂಥ ಉದ್ದೇಶ, ಅಫ್ಜಲ್ಪುರ್ ತಾಲೂಕಿನಲ್ಲಿ ವಸತಿ ಯೋಜನೆ ಅಡಿಯಲ್ಲಿ ನಡೆದಿರುವಂಥ ಅವ್ಯವಹಾರ, ಶಾಸಕರ ಆಪ್ತರ ಒಂದು ಗ್ಯಾಂಗನ್ನು ಮನೆಗಳ ಹೆಸರಿನ ಮೇಲೆ ಸುಮಾರು 5 ಕೋಟಿಗಿಂತಲೂ ಹೆಚ್ಚಿಗೆ ಹಣ ಜನರಿಂದ ವಸೂಲಿ ಮಾಡಿರುವಂಥ ವಿಷಯ. ಇವತ್ತು ಸರ್ಕಾರಗಳು ಜನರಿಗೆ, ಯಾವ ಬಡ ಜನತೆಗೆ ಮನೆ ಇಲ್ವೋ, ಯಾರಿಗೆ ಸೂರಿಲ್ವೋ, ಅವರಿಗೆ ನಿರಾಶ್ರಿತರ ಪರಿಸ್ಥಿತಿಯಲ್ಲಿರ್ತಾರೋ ಅಂಥವರಿಗೆ ಆಶ್ರಯ ಕೊಡ್ತಕ್ಕಂಥ ಈ ವಸತಿ ಯೋಜನೆ. ಈ ವಸತಿ ಯೋಜನೆಯನ್ನು ಹಲವಾರು ಹಂತಗಳಲ್ಲಿ ಈ ಹಿಂದೆನೂ ಕೂಡ ಭ್ರಷ್ಟಾಚಾರಗಳನ್ನು ಆಗಿವೆ. ಅರ್ಹ ಫಲಾನುಭವಿಗಳಿಗೆ ಮುಟ್ಲಾರ್ದಂಥ ಪರಿಸ್ಥಿತಿಗಳನ್ನು ನಾವು ನೀವೆಲ್ಲರೂ ಕೂಡ ನೋಡಿದ್ದೀವಿ. ಇವತ್ತು ಅಫ್ಜಲ್ಪುರದಲ್ಲಿ ಬಹು ದೊಡ್ಡ ಮಟ್ಟದ ಒಂದು ಹಗರಣವನ್ನು ಇವತ್ತು ಮಾಡ್ತಾ ಇದ್ದಾರೆ. 2500 ಮನೆಗಳನ್ನು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಅಲೋಕೇಶನನ್ನು ಅಫ್ಜಲ್ಪುರ ತಾಲೂಕಿಗೆ ಆಗಿದೆ. ಅದು ಬರೀ 12 ಪಂಚಾಯತಿಗೆ ಆಗಿದೆ. 12 ಪಂಚಾಯತಿಗೆ ಯಾಕಾಯಿತು ಅನ್ನೋದೇ ಭ್ರಷ್ಟಾಚಾರ, ಅವ್ಯವಹಾರ. ಯಾವ ಥರನಾಗಿ ಅವ್ಯವಹಾರ ಮಾಡ್ತಾ ಇದ್ದಾರೆ ಅಂದರೆ, ಒಂದು ಗ್ಯಾಂಗ್ ಇದೆ, ಶಾಸಕರ ಅತ್ಯಂತ ಆಪ್ತರ ಒಂದು ಗ್ಯಾಂಗ್ ಇದೆ. ಪಂಚಾಯತಿ ಮೆಂಬರ್ಗಳನ್ನು, ಪಂಚಾಯತಿ ಅಧ್ಯಕ್ಷರನ್ನ, ಅಲ್ಲಿ ಪಂಚಾಯತಿಯಲ್ಲಿರ್ತಕ್ಕಂಥ ಒಂದಿಷ್ಟು ಮುಖಂಡರನ್ನ ಸಂಪರ್ಕ ಮಾಡಿ ಒಂದು ಮನೆಗೆ 20,000 ರೂಪಾಯಿ ನೀವು ಹಣವನ್ನು ಕೊಟ್ಟರೆ ಆ ಫಲಾನುಭವಿಗಳು ಯಾರಿಗೆ ಮನೆ ಹಾಕ್ತೀವಿ ಅನ್ನೋಂಥ ವ್ಯಕ್ತಿಗಳಿಗೆ ನೀವು ಅವ್ರ ಕಡೆಯಿಂದ 20-20 ಸಾವಿರ ರೂಪಾಯಿ ಕೊಡಿಸಿದ್ರೆ ಅವರಿಗೆ ನಾವು ಮನೆ ತಂದು ಕೊಡ್ತೀವಿ ಅಂತಕ್ಕಂಥ ಒಂದು ಕೆಲಸವನ್ನು ಇವತ್ತು ಅಫ್ಜಲ್ಪುರ್ ತಾಲೂಕಿನ ಎಲ್ಲ ಕಡೆಗೆ ಮಾಡ್ತಾ ಇದ್ದಾರೆ. ಈಗ ಅದರಂತೆ ಫಸ್ಟ್ ಪ್ರಯೋಗದಲ್ಲಿ 12 ಪಂಚಾಯತಿಗೆ 2500 ಮನೆಗಳನ್ನು ಈಗಾಗಲೇ ಅಲೋಕೇಶನ್ ಆಗಿದೆ. ನಾನು ಒಂದು ಪ್ರಶ್ನೆ ಶಾಸಕರಿಗೆ ಕೇಳಲಿಕ್ಕೆ ಬಯಸ್ತೇನೆ. ತಾಲೂಕಿನ ಅಥವಾ ಅಫ್ಜಲ್ಪುರ್ ಮತಕ್ಷೇತ್ರದ ಜನರು ಓಟ್ ಹಾಕಿದ್ದಾರೋ, ಬರೀ 12 ಜನ, 12 ಪಂಚಾಯಿತಿ ಜನ ಮಾತ್ರ ನಿಮಗೆ ಓಟ್ ಹಾಕಿದ್ದಾರೆ ಅನ್ನೋದು ಯೋಚನೆ ಮಾಡಬೇಕು. ಯಾಕೆ 2500 ಮನೆಗಳಂದ್ರೆ ಏನು ಕಡಿಮೆ ಮನೆಗಳಲ್ಲ. ಉಳಿದ ಪಂಚಾಯತಿಗಳಲ್ಲಿ ಈಗ ಅಫ್ಜಲ್ಪುರ್ ತಾಲೂಕಿನಲ್ಲಿ 28 ಪಂಚಾಯತಿಗಳಿವೆ, ಅಲ್ಲಿ ಪ್ರತಾಪ ಸರ್ಕಾರದಲ್ಲೂ ಕೂಡ ಪಂಚಾಯತಿಗಳಿವೆ. ಅಲ್ಲಿ ಯಾಕೆ ಒಂದು ಮನೆಗಳನ್ನು ಕೊಟ್ಟಿಲ್ಲ? ದೊಡ್ಡ ದೊಡ್ಡ ಪಂಚಾಯತಿಗಳಿಗೆ ಕಡಿಮೆ ಮನೆಗಳು ಕೊಡ್ತೀರಿ, ಸಣ್ಣ ಪಂಚಾಯತಿಗಳಿಗೆ 600-600 ಮನೆಗಳು ಕೊಡ್ತೀರಿ. ಕೊಡ್ರಿ, ಯಾರಿಗೆ 600 ಮನೆಗಳು ಕೊಡಬಾರ್ದು ಅನ್ನೋದು ನನ್ನ ವಾದ ಅಲ್ಲ. ಎಲ್ಲರಿಗೂ ಸಮಾನವಾಗಿ ನೋಡಬೇಕಾದಂಥ ಶಾಸಕರ ಜವಾಬ್ದಾರಿ ಅಲ್ವಾ? ಅಂದ್ರೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಭ್ರಷ್ಟಾಚಾರವನ್ನ, ನೀವು ಮಾಡ್ತಕ್ಕಂಥ ಅವ್ಯವಹಾರವನ್ನ, ನೀವು ಮಾಡ್ತಕ್ಕಂಥ ಲೂಟಿಯನ್ನ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ಯಾರು ಒಂದು ಮನೆಗೆ 20,000 ರೂಪಾಯಿ ಕೊಡ್ತಾರೋ ಅಂಥವರಿಗೆ ನೀವು ಎಷ್ಟು ಬೇಕಾದಷ್ಟು ಮನೆಗಳು ಕೊಡ್ತೀರಿ. ಅಫ್ಜಲ್ಪುರ್ ಕ್ಷೇತ್ರದ ಜನತೆ ಇದನ್ನು ಅರ್ಥ ಮಾಡ್ಕೋಬೇಕು. ಎಲ್ಲಿ ತನಕ ಇಂಥ ಅವ್ಯವಸ್ಥೆಗಳನ್ನು, ಇಂಥ ಭ್ರಷ್ಟಾಚಾರಗಳನ್ನು, ಇಂಥ ಕೆಟ್ಟ ವ್ಯವಸ್ಥೆಯನ್ನು ನಾವು ಸಹಿಸ್ಕೊಂಡು ಕುಂದಿರ್ತೀವೋ ಅಲ್ಲಿ ತನಕ ಇಂಥವೆಲ್ಲ ನಡೀತಾನೆ ಇರ್ತದೆ, ನಡೀತಾನೆ ಇರ್ತದೆ. ಅದಕ್ಕಾಗಿ ಈಗಾಗಲೇ ನಾನು ಅಧಿಕಾರಿಗಳನ್ನು ಮಾತಾಡಿದ್ದೇನೆ, ಹೇಳಿದ್ದೇನೆ, ಅವರಿಗೆ ವಾರ್ನಿಂಗನ್ನು ಕೊಟ್ಟಿದ್ದೇನೆ. ಈಗಲೂ ಕೂಡ ನಾನು ಗಂಭೀರವಾಗಿ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಏನು ಮನೆಗಳ ಅಲೋಕೇಶನ್ ಪಂಚಾಯತಿಗಳೇನಾಗಿದಲ್ಲ, ಸರಿಯಾದ ರೀತಿ ಕಾನೂನಾತ್ಮಕವಾಗಿ ನಿಯಮಬದ್ಧವಾಗಿ ನೀವು ಗ್ರಾಮ ಸಭೆಗಳನ್ನು ನಡೆಸಿ, ಆ ಗ್ರಾಮ ಸಭೆಗಳಲ್ಲಿ ಅರ್ಹ ಫಲಾನುಭವಿಗಳು ಯಾರಿದ್ದಾರೆ, ಯಾರಿಗೆ ನಿಜವಾದ ಮನೆಗಳಿಲ್ಲ, ಮನೆ ಅವಶ್ಯಕತೆ ಯಾರಿಗಿದೆ ಅಂಥವರಿಗೆ ಗ್ರಾಮ ಸಭೆಯಲ್ಲಿ ನೀವು ಅಂಥ ಅರ್ಹ ಫಲಾನುಭವಿಗಳಿಗೆ ಆಯ್ಕೆ ಮಾಡ್ತಕ್ಕಂಥ ನಿಯಮಾನುಸಾರವಾಗಿ ಇವತ್ತು ಒಬ್ಬ ವಸತಿ ನಿಗಮದ ಅಡಿ, ವಸತಿ ಯೋಜನೆ ಅಡಿಯಲ್ಲಿ ಒಬ್ಬ ಫಲಾನುಭವಿಯನ್ನು ಆಯ್ಕೆ ಮಾಡಬೇಕಾದ್ರೆ ನೀವು ಏನು ನಿಯಮಗಳನ್ನು ಪಾಲನೆಯನ್ನು ಮಾಡಬೇಕಾಗಿದೆ, ಅವ್ರಿಗೆ ಏನು ಅರ್ಹತೆಗಳನ್ನು ಇರಬೇಕಾಗ್ತದೆ, ಅದನ್ನು ನೀವು ಅಧಿಕಾರಿಗಳು ಇವತ್ತು ಜಿಲ್ಲಾ ಯಾರು CEO ಆಗಿರ್ಬೋದು, ತಾಲೂಕಾ ಪಂಚಾಯತಿ ಕಾರ್ಯನಿರ್ವಾಹಕ EO ಆಗಿರ್ಬೋದು, ಇವತ್ತು ನೋಡಲ್ ಅಧಿಕಾರಿಗಳನ್ನು ನೇಮಕ ಮಾಡಿದ್ದಾರೆ, ಪಂಚಾಯತಿ PDOಗಳಿದ್ದಾರೆ, ಅಧ್ಯಕ್ಷರುಗಳಿದ್ದಾರೆ. ನೀವು ಕಾನೂನು ಬಾಹಿರವಾದಂಥ ಕೆಲಸವನ್ನ ಮಾಡಿ ಸಿಕ್ಕಾಕೋಬೇಡಿ. ಯಾವುದೇ ಕಾರಣಕ್ಕೆ ಇಲ್ಲಿ ಭ್ರಷ್ಟಾಚಾರವನ್ನ, ಅಕ್ರಮವನ್ನು ನಡೀಲಿಕ್ಕೆ ನಾನು ಬಿಡುವುದಿಲ್ಲ. ನಿರಂತರವಾಗಿ ಇದರ ಬಗ್ಗೆ ಹೋರಾಟವನ್ನು ಮಾಡ್ತೇವೆ, ತಾಲೂಕಾ ಪಂಚಾಯತಿ ಮಾಡ್ತೇವೆ, ಮುಂದೆ ಜಿಲ್ಲಾ ಪಂಚಾಯತಿ ಮುಂದೆ ಕೂಡ ಹೋರಾಟವನ್ನು ಹೈಕೋಬೇಕಾಗ್ತದೆ. ನಮ್ಮ ಉದ್ದೇಶ ಅಷ್ಟೇ. ತಾಲೂಕಿನ ಜನರಿಗೆ 2500 ಮನೆಗಳು ನಮ್ಮ ತಾಲೂಕಿಗೆ ಬಂದಿದೆ ಅಂದರೆ ನಾವು ಸ್ವಾಗತ ಮಾಡ್ತೀವಿ. 2500 ಜನರಿಗೆ ಬಡವರಿಗೆ ಮನೆ ಸಿಗುತ್ತಾವ ಸ್ವಾಗತ ಮಾಡ್ತೇವೆ. ಆದರೆ ಅದರ ಹೆಸರಿನ ಮೇಲೆ ನೀವೇನು ಲೂಟಿ ಮಾಡ್ತಾ ಇದ್ದಿಲ್ಲ. 5 ಕೋಟಿ ರೂಪಾಯಿ ಅಂದ್ರೆ ಸಣ್ಣ ಅಮೌಂಟ್ ಅಲ್ಲ. ಇಂಥ ಇವತ್ತು ಬರಗಾಲ, ಒಂದು ಕಡೆಗೆ ಬರಗಾಲ, ಬಡತನ ಇದೆ, ಸರಿಯಾಗಿ ಉದ್ಯೋಗ ಸಿಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ತಾಲೂಕಿನ ಬಡ ಜನತೆ ಗುಳೆ ಹೋಗ್ತಾರೆ, ಎಲ್ಲೋ ಬದುಕಲಿಕ್ಕೆ ಹೋಗ್ತಾರೆ. ಅವ್ರು ವಾಪಸ್ ಬಂದ್ರೆ ಅವ್ರ ಮಕ್ಕಳು ಅವರಿಗೆ ಇರ್ಲಿಕ್ಕೆ ಎಷ್ಟೋ ಮಂದಿಗೆ ಮನೆ ಇಲ್ಲ, ಮತ್ತೊಬ್ಬರ ಮನೆಯಲ್ಲಿ ಇರ್ತಾರೆ, ಗುಡಿಸಲಲ್ಲಿರ್ತಾರೆ, ಟೀನ್ ಶೆಡ್ಗಳನ್ನು ಹಾಕೊಂಡಿರ್ತಾರೆ. ಅದರ ಹೆಸರ ಮೇಲೆ ನೀವು ಇವತ್ತು ಲೂಟಿ ಮಾಡಲಿಕ್ಕೆ ಹೊರಟಿದ್ದಲ್ಲ. 5 ಕೋಟಿ ರೂಪಾಯಿ ಬಗ್ಗೆ ಸಮಗ್ರ ತನಿಖೆ ಆಗ್ತಕ್ಕಂಥ ಕೆಲಸ ಆಗ್ಬೇಕು. ಈ ಕ್ಷೇತ್ರದ ಜನತೆ ಇವತ್ತು ಪಕ್ಷ, ಇವತ್ತು ಅಪೋಸಿಷನ್ ಪಾರ್ಟಿಗಳಿದ್ದೀವಿ, ನಾವು JDS ಇದ್ದೀವಿ, ಅವ್ರು ಕಾಂಗ್ರೆಸ್ ಅವರಿದ್ದಾರೆ, ಇನ್ನೊಬ್ರು BJP ಅವರಿದ್ದಾರೆ, ಇನ್ನೊಬ್ರು ಇಂಡಿಪೆಂಡೆಂಟ್, ಅವೇನು ಬೇಕಾಗಿಲ್ಲ. ಅಫ್ಜಲ್ಪುರದ ಕ್ಷೇತ್ರದ ಜನತೆಗೆ ಒಳ್ಳೇದಾಗಲಿ ಅಂತ ಹೇಳಿ ನಾನು ಮಾತಾಡ್ತಾ ಇರೋದು. ಇದರ ಬಗ್ಗೆ ಎಲ್ಲರೂ ಕೂಡ ಪ್ರಶ್ನಿಸುವಂಥದ್ದಾಗಬೇಕು. ಇವತ್ತು ಸಾಮಾನ್ಯ ತಾಲೂಕಿನ ಜನತೆಗೆ ಹೇಳಕ್ಕೆ ಬಯಸ್ತೇನೆ, ನೀವೆಲ್ಲರೂ ಕೂಡ ಪ್ರತಿಯೊಬ್ಬರು ಬರೇ ಮನಿ ಬೇಕಂದ ಅಷ್ಟೇ ಗ್ರಾಮ ಸಭೆದಾಗ ಪಾಲ್ಗೊಳ್ಬೇಡ್ರಿ. ಮನಿ ಬೇಡ ಇಲ್ಲಾರ್ದವ್ರಿಗೂ ಕೂಡ ಬಡವ್ರಿಗೆ ಮನಿ ಕೊಡಿಸ್ಲಿಕ್ಕೆ ಹಳ್ಳಿಗಳಲ್ಲಿ ಏನು ಗ್ರಾಮ ಸಭೆ ನಡೀತಾವಲ್ಲ, ನೀವು ಅಲ್ಲಿ ಹೋಗ್ರಿ. ಇವತ್ತು ಗ್ರಾಮ ಸಭೆಯಲ್ಲಿ ಏನು CD ಮಾಡ್ತಾರೆ, ಅಲ್ಲಿ ಅಧಿಕಾರಿಗಳು ಬರ್ತಾರೆ, ನಿಯಮಗಳನ್ನು ಪಾಲಿಸ್ಬೇಕಲ್ಲ, ಅಲ್ಲಿ ಹೋಗಿ ಹೇಳ್ರಿ, ಇವನಿಗೆ ಮನಿ ಇಲ್ಲ, ಇವನಿಗೆ ಬರೇ ಒಣ ಜಾಗ ಇದೆ, ಇಂಥವ್ರಿಗೆ ಮನೆ ಕೊಡ್ರಿ ಅಂತೇಳಿ ಹಳ್ಳಿಯಲ್ಲಿ ಇರ್ತಕ್ಕಂಥ ಹೋರಾಟಗಾರ ಆಗಿರ್ಬೋದು, ಯುವಕರಾಗಿರ್ಬೋದು, ತಿಳುವಳಿಕೆ ಇರೋಂಥವ್ರಾಗಿರ್ಬೋದು, ಅಪೋಸಿಷನ್ ಪಾರ್ಟಿ ಆಗಿರ್ಬೋದು, ಅದೇ ಪಾರ್ಟಿಯವರಾಗಿರ್ಬೋದು, ನೀವು ನ್ಯಾಯದ ಪರವಾಗಿ ಕೆಲಸ ಮಾಡುವಂಥದ್ದು ಆ ಗ್ರಾಮ ಸಭೆಗಳಲ್ಲಿ ಆಗಲಿ. ಇನ್ನೊಂದು ನಂದು ಈಗ ಅಲೋಕೇಶನ್ ಶಾಸಕರು ಮನಸ್ಸು ಮಾಡ್ರೆ, ಈಗ 12 ಪಂಚಾಯತಿಗೆ ನೀವು 2500 ಮನೆಗಳು ತಂದಿರಲ್ಲ, ಇಡೀ 28 ಪಂಚಾಯತಿಗಳಿಗೆ ಹಂಚಿ ಸ್ವಲ್ಪ ಸ್ವಲ್ಪ ಆದ್ರೂ ಕೂಡ್ರಿ.